ತುರುವೇಕೆರೆ ತಾಲೂಕಿಗೆ ಟಿ ಹೊಸಳ್ಳಿ ಗ್ರಾಮದ ವಿಶ್ವಣ್ಣ ಅವರ ಮಗನಾದ ಪ್ರವೀಣ್ ಗೌಡರವರು ಬೆಂಗಳೂರು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅನೇಕ ಸಾವಿರಾರು ಅಭಿಮಾನಿಗಳು ಇಂದು ತುರುವೇಕೆರೆ ಪಟ್ಟಣದಲ್ಲಿ ಅವರಿಗೆ ಪಟಾಕಿ ಸಿಡಿಸುವುದರ ಮುಖಾಂತರ ಅವರಿಗೆ ಸ್ವಾಗತಿಸಿದರು. ಪ್ರವೀಣ್ ಗೌಡರವರು ವಿಶ್ವಣ್ಣ ರವರು ಟಿ ಹೊಸಳ್ಳಿ ಗ್ರಾಮದವರು. ವಿಶ್ವ ಅವರ ತಂದೆಯವರು ವಿಶ್ವಣ್ಣನವರು. ವಿಶ್ವಣ್ಣನವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ತುರುವೇಕೆರೆ ಕ್ಷೇತ್ರಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಮಗನಾದ ಪ್ರವೀಣ್ ಗೌಡರವರು ಬೆಂಗಳೂರು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿ ತುರುವೇಕೆರೆ ಕ್ಷೇತ್ರಕ್ಕೆ ಅವರು ಗೌರವ ತಂದಿದ್ದಾರೆ. ಇವತ್ತು ಪ್ರವೀಣ್ ಗೌಡರವರು ನಮ್ಮ ತುರುವೇಕೆರೆ ಕ್ಷೇತ್ರದ ಎಲ್ಲ ಅಭಿಮಾನಿಗಳಿಗೂ ಸಹ ನಾನು ಅವರಿಗೆ ಶುಭ ಕೋರುತ್ತೇನೆ. ಪ್ರವೀಣ್ ಗೌಡರವರು ಇಂದು ಬೆಂಗಳೂರು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಮಾಡಿ ಸೇವೆ ಮಾಡಿ ನಮ್ಮ ತುರುವೇಕೆರೆ ಕ್ಷೇತ್ರಕ್ಕೆ ಅನೇಕ ಕೊಡುಗೆಗಳನ್ನು ನಾನು ಕೊಡಲಿದ್ದೇನೆ ಎಂದು ಆಶಿಸಿದರು. ಇಂದು ತುರುವೇಕೆರೆ ಕ್ಷೇತ್ರದಲ್ಲಿ ಅನೇಕ ಅಭಿಮಾನಿಗಳು, ಮಳ್ಳಘಟ್ಟ ಪುಟ್ಟ ಹಾಗೂ ನಮ್ಮ ಕಾಂಗ್ರೆಸ್ ಅನೇಕ ಕಾರ್ಯಕರ್ತರು, ಮಹೇಶ್ ಯಜಮಾನ್ ಮಹೇಶ್ ಹಾಗೂ ಮಳ್ಳಘಟ್ಟ ಪುಟ್ಟ, ಇನ್ನು ಗೋಣಿ ತುಮಕೂರು ಗ್ರಾಮದ ಅನೇಕ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರವೀಣ್ ಗೌಡರವರಿಗೆ ಶುಭ ಕೋರಿದರು.
ಆಗಿರ್ತೇನೆ, ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದ್ರ ಜೊತೆಗೆ ನಾನು ಮೊದಲು ಸಹ ವಕೀಲರ ಸಂಘದಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಈ ಸತಿ ನನಗೆ ಸಿಕ್ಕಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿ ಸ್ಥಾನ ಅತಿ ಹೆಚ್ಚು ಜವಾಬ್ದಾರಿ ಮತ್ತು ಅಧಿಕಾರ ಉಳ್ತಕ್ಕಂಥ ಸ್ಥಾನ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ತಾಲೂಕಿನ ಮಕ್ಕಳು ಯಾರೇ ಒಂದು ವಕೀಲ ವೃತ್ತಿ ಮಾಡಕ್ ಬಂದಂತ ಸಂದರ್ಭದಲ್ಲಿ ಹಾಗೂ ಬೇರೆ ಸಮಸ್ಯೆಗಳು ಎದುರಿಸಿದಂತ ಸಂದರ್ಭದಲ್ಲಿ ಕಾನೂನು ಚೌಕಟ್ಟಲ್ಲಿ ನಾನು ಅವ್ರಿಗೆ ಸದಾ ನೆರವು ಕೊಡ್ತೇನೆ, ನಾನಿದ್ದೇನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ. ನಮ್ಮ ತಾಲೂಕಿನ ಜನ ಯಾವತ್ತಾದ್ರೂ ಯಾವುದೇ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವತ್ತು ಫೋನ್ ಮಾಡಿ ನನ್ಗೆ ಕಾನೂನು ಸಲಹೆಗಳು, ಅವರು ಕಷ್ಟದಲ್ಲಿ ನಿಜವಾಗ್ಲೂ ಕಷ್ಟದಲ್ಲಿ ಇದ್ದಾರೆ ಅಂತ ಬಂದಂತ ಸಂದರ್ಭದಲ್ಲಿ ನನಗೆ ಎಲ್ಲಾ ಸಂದರ್ಭದಲ್ಲಿ ಫೋನ್ ಮಾಡಿದ್ರೆ ನಾನು ಅವ್ರಿಗೆ ಸ್ಪಂದಿಸ್ತೀನಿ, ಅವ್ರಿಗೆ ಸಹಾಯ ಹಸ್ತ ನೀಡ್ತೇನೆ. ಎಸ್ಪೆಷಲಿ ಓದಕ್ಕಂತ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ವಕೀಲರಾಗ್ಬೇಕು, ನಮ್ಮ ತಾಲೂಕಿನ ಜನ ಈ ದೇಶಕ್ಕೆ ಸೇವೆ ಸಲ್ಲಿಸ್ಬೇಕು, ಬಡವ್ರ ಬಂದಿಗೆ ಸೇವೆ ಸಲ್ಲಿಸ್ಬೇಕು ಅಂತ ಈ ಸಂದರ್ಭ ನಾನು ಹೇಳ್ತಾ ಅವ್ರಿಗೆಲ್ಲ ನಾನು ಸಹಾಯ ಹಸ್ತ ನೀಡ್ತೀನಿ ಅಂತ ಈ ಸಂದರ್ಭ ನಾನು ಹೇಳ್ತೇನೆ ಅಂತ ಎಲ್ಲರಿಗೂ ಹೇಳ್ತೇನೆ.